ನಮಸ್ಕಾರ ಸ್ನೇಹಿತರೆ, Kannada Defense ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಸಾಮಾನ್ಯ ಸಾಧನೆ, ಶೇರ್ ರೈಫಲ್ಗಳ ತಯಾರಿಕೆಯಲ್ಲಿ ಭಾರೀ ಮುನ್ನಡೆ. ಭಾರತೀಯ ಸೈನ್ಯಕ್ಕೆ AK-203 ಶೇರ್ ರೈಫಲ್ಗಳ ಪೂರೈಕೆ 22 ತಿಂಗಳುಗಳ ಮುಂಚಿತವಾಗಿ ಪೂರ್ಣಗೊಳ್ಳಲಿದೆ ಎಂದು ಇಂಡೋ-ರಷ್ಯನ್ ರೈಫಲ್ಸ್ ಪ್ರೈವೇಟ್ ಲಿಮಿಟೆಡ್ IRRPL ಘೋಷಿಸಿದೆ. ಉತ್ತರ ಪ್ರದೇಶದ ಅಮೇಥಿ ಜಿಲ್ಲೆಯ ಕೋರ್ವಾ ಪಟ್ಟಣದಲ್ಲಿ ಈ ಸಂಯುಕ್ತ ಉದ್ದಿಮೆಯು 5,200 ಕೋಟಿ ಮೊತ್ತದ ಒಪ್ಪಂದದಡಿಯಲ್ಲಿ ಒಟ್ಟು 6.1 ಲಕ್ಷದ ರೈಫಲ್ಗಳನ್ನು ಅಕ್ಟೋಬರ್ 2032ರ ಒಳಗೆ ಪೂರೈಸಬೇಕಿತ್ತು. ಆದರೆ ಕಂಪನಿ ಇವುಗಳನ್ನು ಡಿಸೆಂಬರ್ 2030ರೊಳಗೆ ಪೂರೈಸಲು ಯೋಜನೆ ರೂಪಿಸಿದೆ ಎಂದು ಕಂಪನಿಯ ಸಿಇಒ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಮೇಜರ್ ಜನರಲ್ ಎಸ್.ಕೆ. ಶರ್ಮಾ ತಿಳಿಸಿದ್ದಾರೆ. ಈವರೆಗೆ ಸುಮಾರು 48,000 ರೈಫಲ್ಗಳನ್ನು ಪೂರೈಸಲಾಗಿದೆ. ಮುಂದಿನ 2-3 ವಾರಗಳಲ್ಲಿ ಮತ್ತಷ್ಟು 7,000 ರೈಫಲ್ಗಳನ್ನು ನೀಡಲಾಗುವುದು ಹಾಗೂ ಡಿಸೆಂಬರ್ 2025ರ ಒಳಗೆ ಇನ್ನೂ 15,000 ರೈಫಲ್ಗಳನ್ನು ಪೂರೈಸಲಾಗುತ್ತದೆ. 2026ರಿಂದ ಪ್ರತಿ ತಿಂಗಳು 12,000 ರೈಫಲ್ಗಳ ತಯಾರಿ ಆರಂಭವಾಗಲಿದೆ. ಇದರಿಂದ ಪೂರೈಕೆ ಗಡುವಿಗಿಂತ ಬಹುತೇಕ 2 ವರ್ಷ ಮುಂಚೆ ಮುಗಿಯಲಿದೆ. AK-203 rifle ವಿಶ್ವಪ್ರಸಿದ್ಧ ಕಲಾಶ್ನಿಕೋವ್ ಸರಣಿಯ ಆಧುನಿಕ ರೂಪವಾಗಿದೆ. ಇದನ್ನು ಭಾರತೀಯ ಸೇನೆಯು ಉತ್ತರ ಹಾಗೂ ಪಶ್ಚಿಮ ಗಡಿಗಳಲ್ಲಿ, ವಿಶೇಷವಾಗಿ ನೈಋತ್ಯ ಗಡಿಚುಕ್ಕೆ LOC ಹಾಗೂ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ LAC ನಲ್ಲಿ ನಿಯೋಜನೆಗೊಳಿಸಲಾಗುತ್ತದೆ. ಈ ರೈಫಲ್ ಇತ್ತೀಚಿನವರೆಗೆ ಬಳಕೆಯಲ್ಲಿದ್ದ ಹಳೆಯ ಇನ್ಸಾಸ್ ರೈಫಲ್ಗಳಿಗೆ ಬದಲಾಗುತ್ತದೆ. ಆರಂಭದಲ್ಲಿ ತಾತ್ಕಾಲಿಕ ಅಗತ್ಯಕ್ಕಾಗಿ 70,000 ರೈಫಲ್ಗಳನ್ನು ರಷ್ಯಾದಿಂದ ನೇರವಾಗಿ ಆಮದು ಮಾಡಿಕೊಳ್ಳಲಾಗಿತ್ತು. ಬಳಿಕ AtmanirbharBharat ಹಾಗೂ MakeInIndia ಕಾರ್ಯಕ್ರಮಗಳ ಅಡಿಯಲ್ಲಿ IRRPLನಲ್ಲಿ ಪೂರ್ಣ ಪ್ರಮಾಣದ ತಯಾರಿ ಆರಂಭವಾಯಿತು. ಈ ಯೋಜನೆಯು ಬ್ರಹ್ಮೋಸ್ನಂತಹ ಹೆಮ್ಮೆಯ ಭಾರತ-ರಷ್ಯಾ ಸಹಯೋಗದ ಸಣ್ಣ ತಮ್ಮ ಎಂದು ಜನರಲ್ ಮೇಜರ್ ಶರ್ಮಾ ವರ್ಣಿಸಿದ್ದಾರೆ. ಈ ಜಂಟಿ ಉದ್ದಿಮೆ 50.5% ಭಾರತೀಯ ಮತ್ತು 49.5% ರಷ್ಯಾದ ಹೂಡಿಕೆ ಹೊಂದಿದೆ. IRRPL ಅನ್ನು 2019ರಲ್ಲಿ ಸ್ಥಾಪಿಸಲಾಗಿತ್ತು. ರಷ್ಯಾದ ರೋಸ್ಬೋರ್ನ್ ಎಕ್ಸ್ಪೋರ್ಟ್ ಮತ್ತು ಕಲಾಶ್ನಿಕೋವ್ ಕಂಪನಿಗಳು ಹಾಗೂ ಭಾರತದ Advanced Weapons and Equipments India Limited ಮತ್ತು ಮ್ಯುನಿಷನ್ಸ್ ಇಂಡಿಯಾ ಲಿಮಿಟೆಡ್ ಪಾಲುದಾರರಾಗಿದ್ದಾರೆ. ಇದರ ನಿರ್ವಹಣೆಯು ಭಾರತೀಯ ಸೇನೆಯ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆಯುತ್ತಿದೆ. ಭಾರತೀಯ ಸೇನೆಗೆ ಆಧುನಿಕ ಶಸ್ತ್ರಾಸ್ತ್ರ ಪೂರೈಕೆಯಲ್ಲಿ ಇದು ಪ್ರಮುಖ ಹೆಜ್ಜೆ.
ಶೇರ್ ರೈಫಲ್ಗಳು ದೇಶದ ಗಡಿಯಲ್ಲಿ ನಮ್ಮ ಯೋಧರಿಗೆ ಮತ್ತಷ್ಟು ಶಕ್ತಿ ಹಾಗೂ ನಂಬಿಕೆಯನ್ನು ನೀಡಲಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.